Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸ್ಪೆಷಲ್ಲು ನಮ್ಮ ಅತ್ತೆ ಮಗ ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದಾರೆ. ಬನ್ನಿ, ಹೇಗೆ ಮಾಡೋದು ನೋಡ್ಕೊಂಬರೋಣ. ಇವರೇ ಮಾಡ್ತಿರೋದು. ಅನಿ, ಏನೇನು ಹಾಕಿದ್ಯಾ ಈಗ?
ಹೇಳ್ಕೊಡೋದಲ್ಲ, ನಿನ್ ಕ್ಯಾನ್ಸಲ್ ಮಾಡೋದು.
ಸರಿ ಆಯ್ತು, ಏನೇನು ಮಾಡ್ತಿದ್ಯಾ ಹೇಳು.
1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದಾನೆ. ಮತ್ತು ಒಂದು 2 ಪ್ಯಾಕೆಟ್ ಆಗೋಷ್ಟು ಕಬಾಬ್ ಪೌಡ್ರ್ ಹಾಕ್ಕೊಂಡಿದ್ದಾನೆ. ತೇಜು ಕಬಾಬ್ ಪೌಡರು ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಹಾಕ್ಕೊಂಡಿದ್ದಾನೆ. ಪರ್ಟಿಕ್ಯುಲರಾಗಿ ವೀಡಿಯೋ ಮಾಡಲೇಬೇಕು ಅಂತ ಮಾಡಿದ್ದಲ್ಲ ಆ್ಯಕ್ಚುಲಿ ಇದು. ಹುಡುಗ ಮಾಡ್ತಿದ್ನಲ್ವ ಅನ್ನೋ ಒಂದು ಕಾರಣಕ್ಕೆ ಮಾಡಿದ್ದು. ನಾವು ಹುಡುಗಿರು ಯಾವಾಗಲೂ ಮಾಡೋದು ಕಾಮನ್ ಇದ್ದೇ ಇರುತ್ತೆ. ಬಾಯ್ಸು ಅಷ್ಟು ಈಸಿಯಾಗಿ ಯಾರೂ ಅಷ್ಟು ಬೇಗ ಅಡುಗೆ ಎಲ್ಲ ಮಾಡಲ್ಲ. ಹಾಗಾಗಿ ಅವ್ನು ಮಾಡ್ತಿದ್ನಲ್ಲ, ಆ ಖುಷಿಗೋಸ್ಕರ ಮಾಡಿದೆ ಅಷ್ಟೇ ವೀಡಿಯೋನ. ಅದಾದಮೇಲೆ ಇಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದಾನೆ. ಮತ್ತು ಗರಂ ಮಸಾಲ ಹಾಕೊಂಡ್ಮೇಲೆ ಒಂದು 2 ಮೊಟ್ಟೆನ ಹಾಕ್ಕೊಂಡಿದ್ದಾನೆ. ಇಲ್ಲಿ ಒಂದು ಆಲ್ಮೋಸ್ಟ್ 2 kg ಏನೋ ಚಿಕನ್ ಇದೆ, ಹಾಗಾಗಿ 2 ಮೊಟ್ಟೆನ ಹಾಕ್ಕೊಂಡಿದ್ದಾನೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಬಾಬ್ ಪೌಡರಲ್ಲೂ ಸಾಲ್ಟ್ ಇರುತ್ತಲ್ವ, ಹಂಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು ಅಷ್ಟೇನ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆದ್ರೂ ಸುಮ್ಮನೆ ಅವ್ನು ಮಾಡ್ತಿದ್ನಲ್ಲ ಅವನ ಸ್ಟೈಲಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇನ್ನೂ ಡಿಫ್ರೆಂಟಾಗಿ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ಯಾವಾಗಾದ್ರು ವ್ಲಾಗಲ್ಲಿ ಹಾಕ್ತೀನಿ. ಅದೆಲ್ಲ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಲಮ್ಸ್ ಇರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆ ಥರ ಮಿಕ್ಸ್ ಮಾಡಿಕೊಂಡು ನೀವೇನು ಚಿಕನ್ ತೊಳೆದಿಟ್ಕೊಂಡಿರ್ತೀರಲ್ಲ, ಆ ಚಿಕನ್ನ ಹಾಕ್ಕೊಳ್ಳಿ. ಚಿಕನ್ನ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಅವರು ಮ್ಯಾರಿನೇಟ್ ಮಾಡೋಕ್ಕೆ ಬಿಟ್ಬಿಡಿ, ಒಂದು ಕ್ಲೋಸ್ ಮಾಡಿ.
ಹೊಸ ಸ್ಟೈಲಲ್ಲಿ ಚಾಕು
ಅದಾದಮೇಲೆ ಇಲ್ಲಿ ಮ್ಯಾಗಿನ ಮಾಡಿದ್ವಿ. ಮ್ಯಾಗಿ ಮಾಡಿಬಿಟ್ಟು ಎಲ್ಲರೂ ಒಟ್ಟಿಗೆ ತಿನ್ಕೊಂಡು ಕುತ್ಕೊಂಡಿದ್ವಿ. ಆ್ಯಕ್ಚುಲಿ ಇದು ಊರಲ್ಲಿ ಯಾರೂ ಇರಲ್ಲ, ಯಾವಾಗಾದರೂ ಈ ಥರ ಹಬ್ಬ ಇದ್ದಾಗ ಅಷ್ಟೇ ಬರೋದು. ಹಾಗಾಗಿ ಅಲ್ಲಿ ಮನೆಯಲ್ಲಿ ಏನೂ ಇಲ್ಲ ಅಂತಂದ್ಬಿಟ್ಟು ಸ್ಪೂನ್ ಏನೂ ಇರಲಿಲ್ಲ, ಹಾಗಾಗಿ ಚಾಕು ಅಲ್ಲಿ ತಿಂತಿದ್ದಾನೆ. ಅದಾದಮೇಲೆ ಮಧ್ಯಾಹ್ನದ ಊಟನೂ ಎಲ್ಲ ಒಟ್ಟಿಗೆ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಎಲ್ಲ ಒಟ್ಟಿಗೆನೇ ಅನ್ನ ರಸಮ್ ಎಲ್ಲ ಹಾಕ್ಕೊಂಡು ತಿಂದ್ವಿ. ಎಲ್ಲ ತಿಂದ್ಬಿಟ್ಟು ಆರಾಮಾಗಿದ್ವಿ. ಎಷ್ಟು ಚೆನ್ನಾಗಿತ್ತು ಆ್ಯಕ್ಚುಲಿ. ಊರುಗಳ ಕಡೆ ಹೋದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಆಲ್ಮೋಸ್ಟ್ ಈ ಕಡೆಗೆಲ್ಲ ನಾವು ಜಾಸ್ತಿ ಬರಲ್ಲ, ಈ ಥರ ಹಬ್ಬಕ್ಕೆ ಹೋದ್ರಂತೂ ತುಂಬ ಖುಷಿಯಾಗಿರ್ತೀವಿ. ಊಟ ಎಲ್ಲ ಆದಮೇಲೆ ಪಾಪ್ಕಾರ್ನ್ ತೊಗೊಬಂದಿದ್ರು. ಪಾಪ್ಕಾರ್ನ್ ಮಾಡೋಕ್ಕೋಗಿ ಎಲ್ಲ ಸೀದ್ಸಿಟ್ಟಿಲ್ಲು. ಎಣ್ಣೆ ಎಲ್ಲ ಕಾಯಕ್ಕೆ ಆಲ್ರೆಡಿ ಇಟ್ಬಿಟ್ಟಿದ್ದ. ಇಲ್ಲೊಂದು ಕಾಲು ಲೀಟ್ರ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದಾನೆ. ಕಾಲು ಲೀಟ್ರು ಅರ್ಧ ಲೀಟ್ರು ಇದೆ, ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದಾನೆ. ಅದನ್ನೆಲ್ಲ ಕಾಯ್ದ ಮೇಲೆ ಕಬಾಬ್ನ ಒಂದೊಂದೇ ಎಣ್ಣೆಗೆ ಹಾಕ್ತಿದ್ದಾನೆ. ನಿಧಾನಕ್ಕೆ ಹಾಕ್ಕೊಳ್ಳಿ, ನೀವು ಹಾಕಬೇಕಾದ್ರೆ ಸ್ವಲ್ಪ ಎಣ್ಣೆ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದಮೇಲೆ ನೀಟಾಗಿ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಒಂದು 2 ಟ್ರಿಪ್ಪು ಹಾಕಿದ್ದೇನೆ. ಅದಾದಮೇಲೆ ನೋಡಿ, ನೀಟಾಗಿ ಚೆನ್ನಾಗಿ ಅದು ಬೇಯಬೇಕು ಆಯಿಲಲ್ಲಿ. ಆಯಿಲಲ್ಲಿ ಬೇಯ್ಬಿಟ್ಟು ಡೀಪ್ ಫ್ರೈ ಆದಮೇಲೆ ತೆಗೆದುಬಿಟ್ಟು ನೀವು ಸರ್ವ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇದಕ್ಕೆ ಏನು ಹೋಮ್ ಮೇಡ್ ಪೌಡರ್ ಏನೂ ಹಾಕಿಲ್ಲ, ಆದರೂ ಚೆನ್ನಾಗಿ ಬಂದಿತ್ತು. ಈ ಥರ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೋಡಿ, ಇದೆಲ್ಲ ಮುಂದೆಗಡೆ ಮನೆ ಮುಂದೆ ಇದೆಲ್ಲ ಜಾಗ. ಅದು ತೊಗರಿ ಗಿಡ ಹಾಕಿದ್ದಾರೆ ಮಾವ. ಇದು ನನ್ನ ತಂಗಿ ಸಿಂಧು ಅಂತ, ನಾವು ಸುಂಡ ಸುಂಡ ಅಂತ ಅಂತೀವಿ. ಇವಳು ಸೆಪ್ರೇಟಾಗಿ ಮಟನ್ ಕರಿ ಏನೋ ಮಾಡ್ತಾಯಿತ್ತು, ಹಾಗಾಗಿ ಇದನ್ನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಅದು ಅರ್ಧ ಕೆಜಿ ಅಷ್ಟೇ ಮಟನ್ ತೊಗೊಂಡಿದ್ದೆ, ಆದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹಂಗಾಗಿ ಮಟನ್ ತೊಗೊಂಡು ಒಂದು ಅರ್ಧ ಕಪ್ ಆಗೋಷ್ಟು ಮೊಸರು ಹಾಕಿದೆ. ಮತ್ತು ಗರಂ ಮಸಾಲ 1 ಟೇಬಲ್ ಸ್ಪೂನು, ಧನಿಯಾ ಪೌಡರ್ 1 ಸ್ಪೂನು, ಮತ್ತು 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಏನಕ್ಕೆ ಸೆಪ್ರೇಟ್ ಮಾಡ್ತಾ ಇರೋದು ನೀನು?
ನನ್ನ ಕೈ ರುಚಿ ನೋಡೋಕ್ಕೆ.
ಅದಾದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದಾಳೆ. ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋತಾರೆ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆಗಿಬಿಡತ್ತೆ ಕೆಲವೊಮ್ಮೆ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಅವರು ಮ್ಯಾರಿನೇಟ್ ಮಾಡಿಬಿಟ್ರೆ ಆಗುತ್ತೆ.
ಕರಿ, ಮಟನ್ ಕರಿ ಆಯ್ತು.
ಮಟನ್ ಕರಿ.
ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದಾರೆ.
ಓಕೆ, ಅಷ್ಟೇ. ಇವರು ಒಬ್ಬರು ವ್ಲಾಗರ್.
ನನ್ನ ಶೀಲಾ ರೆಡ್ಡಿ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಆಯ್ತಾ? ಯಾರೆಲ್ಲ ಇವ್ರ ಚಾನಲಲ್ಲಿ ನೋಡ್ತೀರಾ, ನನ್ನ ಚಾನಲ್ ನೋಡಿ.
ಆಯ್ತು.
ಒಗ್ಗರಣೆಗೆ ಎಲ್ಲ ಕಟ್ ಮಾಡ್ತೀವಿ.
ಏನು ಒಗ್ಗರಣೆಗೆ?
ಮಟನ್ ಒಗ್ಗರಣೆ.
ಮಟನ್ ಒಗ್ಗರಣೆಗೆ. ಅದಾದಮೇಲೆ ಇಲ್ಲಿ ಒಂದು ಪಾತ್ರೆನ ತೊಗೊಳ್ಳಿ. ಪಾತ್ರೆನ ತೊಗೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಹಾಕಿ ಅದನ್ನು ಎರಡನ್ನೂ ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ ಹೋದ್ಮೇಲೆ ಇಲ್ಲಿ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡೈತೆ, ಹೆಚ್ಕೊಂಡು ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಈರುಳ್ಳಿನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಏನು ಟೊಮೆಟೊ, ಒಂದು ಟೊಮೆಟೊನು ಸಣ್ಣ ಸಣ್ಣದಾಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದಾರೆ. ಅದಾದಮೇಲೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಟೊಮೆಟೊ ಎಲ್ಲ ಸ್ವಲ್ಪ ಫುಲ್ ಸಾಫ್ಟ್ ಆಗಬೇಕು, ಅಷ್ಟು ಫ್ರೈ ಮಾಡ್ಕೊಬೇಕು. ನೋಡಿ, ಒಂದು ಇಷ್ಟಾಯಿತು ಅಂತಂದರೆ ಸಾಕಾಗುತ್ತೆ. ನೋಡಿರಿ, ಟೊಮೊಟೊ ಎಲ್ಲ ಫುಲ್ ಸಾಫ್ಟ್ ಆಗಿದೆ. ಅದೆಲ್ಲ ಆದಮೇಲೆ ನೀವೇನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಮಟನ್ನು, ಅದನ್ನು ಮಟನ್ನು ಹಾಕ್ಕೊಳ್ಳಿ. ಮಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ ಬೇಯಿಸ್ಕೋಬೇಕು. ಇದಕ್ಕೆ ಸಪ್ರೇಟು ಮಸಾಲೆನ ಮಾಡ್ಕೊಳ್ಳಿ. ಮಸಾಲೆ ಮಾಡ್ಕೋಬೇಕು. ಆ್ಯಕ್ಚುಲಿ ಇದು ವಿಡಿಯೋದಲ್ಲಿ ಮಾಡೋಕ್ಕಾಗಿಲ್ಲ ಅದನ್ನು. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲ ಹಾಕಿಬಿಟ್ಟು ರುಬ್ಕೊಂಡು ಇಟ್ಕೊಂಡಿದ್ರು ಅತ್ತೆ. ಅದನ್ನು ಹಾಕಿ ಮತ್ತೆ ಕುದಿಸಿದ್ದಾರೆ. ಕುದಿಸಿ ನೀಟಾಗಿ ಬೇಯಿಸ್ಬಿಟ್ರೆ ಆಗೋಗುತ್ತೆ ಮಟನ್ ಕರಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಆ್ಯಕ್ಚುಲಿ. ಅಂದರೆ ಸ್ವಲ್ಪನೇ ಮಾಡಿದ್ದಲ್ವ, ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿ, ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಇದನ್ನೇ ಆ ರೆಸಿಪಿನ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿ ಬಂದಿತ್ತು ಮಟನ್ ಕರಿ, ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿದ್ದು ಅಂತ ಹೇಳ್ತಾ ಇತ್ತು ಸುಂಡ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಅಂದರೆ ಅಷ್ಟೇ ಅರ್ಧ ಕೆಜಿ ಆಗೋಷ್ಟೇನೋ ಮಾಡಿದ್ರು ಅಷ್ಟೇ. ಅದೂ ತುಂಬ ಟೇಸ್ಟಿಯಾಗಿತ್ತು. ಯಾವಾಗಾದರೂ ಏನಾದರೂ ಮಾಡಬೇಕು ಅಂತಂದಾಗ ಸುಮ್ಮನೆ ಫಸ್ಟ್ ಟೈಮ್ ಟ್ರೈ ಮಾಡ್ತೀವಲ್ಲ, ಆವಾಗಲೇ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿರುತ್ತೆ. ನಾವೇನು ಒಂದು ಮಾಡಲೇಬೇಕು, ಅದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತಂದಾಗ ಅಷ್ಟು ಚೆನ್ನಾಗಿ ಬಂದಿರಲ್ಲ. ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿರುತ್ತೆ. ತುಂಬ ಚೆನ್ನಾಗಿ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಎಲ್ಲರಿಗೂ ಇಷ್ಟ ಆಯಿತು ಮಟನ್ ಕರಿ. ಇನ್ನು ಸ್ವಲ್ಪ ಜಾಸ್ತಿನೇ ಮಾಡಿದರೂ ಫುಲ್ ಖಾಲಿ ಆಗ್ತಿತ್ತು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಮತ್ತು ಎಲ್ಲರದು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು 10 ನಿಮಿಷ ಕಾಲು ಗಂಟೆ ಹೊರಗಡೆ ಕೂತಿದ್ವಿ. ಹೊರಗಡೆ ಕುತ್ಕೊಂಡ್ಮೇಲೆ ಒಳಗಡೆ ಬಂದ್ವಿ. ಒಳಗಡೆ ಬಂದಮೇಲೆ ಎಲ್ಲರೂ ಊಟ ಮಾಡಿದ್ರ ಅಂತ ಕೇಳ್ತಾ ಇದ್ದೀನಿ.
ಖಾಲಿ ಆಗೈತಾ?
ಎಲ್ಲ ಖಾಲಿ ಆಗೋಯ್ತದೆ, ಎಲ್ಲ ತಿನ್ಕೊಬಿಟ್ಟು.
ಮತ್ತು ಇಲ್ಲಿ ಸಪ್ರೇಟ್ ಎಲ್ಲನೂ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಮತ್ತೆ ಹೊರಗಡೆ ಇಟ್ಟಿದ್ವಿ. ಆದಮೇಲೆ ನಾವು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಆದ್ವಿ. ಇವನು ನನ್ನ ತಮ್ಮ, ಇವನು ಆ ಕಡೆ ನಮ್ಮ ಮಾವನ, ದೊಡ್ಡ ಮಾವನ ಮನೆಗೆ ಹೋಗ್ತಾ ಇದ್ದಾನೆ. ದೊಡ್ಡ ಮಾವನ ಹತ್ರ ನಾವ್ಯಾರು ಮಾತಾಡಲ್ಲ, ನಮ್ಮ ಅಮ್ಮ ತಮ್ಮ ಅವರೆಲ್ಲ ಮಾತಾಡ್ತಾರೆ. ಅವರೆಲ್ಲ ಆ ಮನೇಲಿದ್ದರು, ನಾವೆಲ್ಲ ಈ ಕಡೆ ಮನೇಲಿದ್ವಿ. ಅದೆಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ವಾಕಿ ಅಂತ ಬಂದ್ವಿ. ಮತ್ತೆಲ್ಲರೂ ಮಾರ್ನಿಂಗ್ ಎಲ್ಲ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಬೇಗನೆ ಎಲ್ಲ ಊಟ ಮುಗಿಸಿ ಬೇಗ ಎಲ್ಲ ಮಲಗಿಬಿಟ್ವಿ. ಈ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.